ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿವಮೊಗ್ಗ ಶಾಖೆ ಆರಂಭವಾಗಿ 35 ವರ್ಷ ತುಂಬಿದೆ. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ಹಾಗೂ ಕೃಷಿ ವಿಜ್ಞಾನ ಸ್ನಾತಕೋತ್ತರ ಪದವಿ ಶಾಲೆಯ ಹಿರಿಯ ವಿದ್ಯಾರ್ಥಿಗಳಿಗೆ ಅಭಿನಂದಿಸುವ ಕಾರ್ಯಕ್ರಮವನ್ನು ಶಿವಮೊಗ್ಗದ ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಭಿನಂದಿಸಿ ಆಶೀರ್ವಚನ ನೀಡಿದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಗುರುಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮಾತನಾಡಿ, ಶಿವಮೊಗ್ಗ ಶಾಖಾ ಮಠ ಕಳೆದ 35 ವರ್ಷಗಳ ಹಿಂದೆ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಒಂದು ಬಾಡಿಗೆ ಮನೆಯಿಂದ ಆರಂಭಿಸಿದರು. ಇಂದು ಸಂಸ್ಥೆ ಅವರ ನೇತೃತ್ವದಲ್ಲಿ ವಿದ್ಯಾಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಸಾಮಾಜಿಕ ಕಾರ್ಯಗಳನ್ನು ರೂಪಿಸಿದೆ ಅಂತೇಳಿ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹೇಳಿದರು.
ಕನ್ನಡ ಮೀಡಿಯಂ ಶಾಲೆಯ ವಿದ್ಯಾರ್ಥಿಗಳ ಹೆಸರನ್ನ ನಾನೀಗ ಕರಿತಾ ಇದ್ದೀನಿ.
ಮುಖಾಂತರ ಪೂಜ್ಯ ಗುರುಜಿಯವರು ಇಲ್ಲಿ ಶಾಖೆಯನ್ನು ಪ್ರಾರಂಭಿಸಿ ಆನಂತರದಲ್ಲಿ ಏನೆಲ್ಲ ಬದಲಾವಣೆಗಳು ಈ ನಗರಕ್ಕೆ ಮತ್ತು ಈ ಜಿಲ್ಲೆಗೆ ಮತ್ತು ಒಟ್ಟು ಸಮಾಜಕ್ಕೆ ಆಗಿರ್ತಕ್ಕಂಥದ್ದು ಕೂಡ ಕಂಡಿದ್ದೀರಿ. ಬಹುಶಃ ಅವರು ಬಂದಾಗ ಪ್ರಸನ್ನ ಸ್ವಾಮಿಗಳು ಒಂದು ಚಿಕ್ಕ ಬಾಡಿಗೆ ಕಟ್ಟಡದಿಂದ ಅವರ ಬದುಕು ಪ್ರಾರಂಭ ಆಯಿತು. ಶಾಖೆಯನ್ನು ಬಾಡಿಗೆ ಕಟ್ಟಡದಿಂದ ಪ್ರಾರಂಭವಾಗಿ ಇವತ್ತು ಸುಮಾರು 15-20 ಸಾವಿರ ಜನ ಮಕ್ಕಳಿಗೆ ವಿದ್ಯೆಯನ್ನು, ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ವಿವಿಧ ಕ್ಷೇತ್ರಗಳಲ್ಲಿ ಕೊಡ್ತಾ ಇರ್ತಕ್ಕಂತಹದ್ದು. ಒಂದು ಮಠ ಬಂದದ್ದೇ ಆದರೆ ಏನೆಲ್ಲ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಇದೆ, ಕೇವಲ ವಿದ್ಯೆ ಅಷ್ಟೇ ಅಲ್ಲ. ಒಮ್ಮೆ ಡಾಕ್ಟರ್ ಕಲಾಂಗೆ ಅದು ಕೇಳ್ತಾ ಇದ್ರು, ನಿಮ್ಮ ಪ್ರಕಾರ ಈ ದೇಶದ ದೊಡ್ಡ ಅನಿಷ್ಟ ಯಾವುದು ಅಂತ. Is it a illiteracy? Is it a poverty? Neither illiteracy nor a poverty nor ignorance. The greatest enemy of our country is the laziness and letharginess. ಬಹುದೊಡ್ಡ ಪಿಡುಗು ಅನಕ್ಷರತೆಯೂ ಅಲ್ಲ, ಬಡತನವೂ ಅಲ್ಲ. ಕಲಾಂ ಅವರ ಮಾತು, ನಮ್ಮ ಗುರುಗಳನ್ನು ಕುರಿತಾಗಿ ಹೇಳಿರೋ ಮಾತು. ಬಹುದೊಡ್ಡ ಪಿಡುಗು ಯಾವುದಪ್ಪ ಅಂದರೆ ಜಾಡ್ಯ. ವಿದ್ಯೆ ಇದ್ದು, ಬುದ್ಧಿ ಇದ್ದು, ಸಂಪತ್ತು ಇದ್ದು, ಅಂತಹ ಒಬ್ಬ ವ್ಯಕ್ತಿ ಏನಾದರೂ ಸೋಮಾರಿತನಕ್ಕೆ ಜಾರಿದ ಅಂತಂದರೆ ಮನೆಯೂ ಹಾಳಾಗುತ್ತೆ, ದೇಶನೂ ಹಾಳಾಗುತ್ತೆ. Best resource of any country ನಮ್ಮೆಲ್ಲರೂ ಕೂಡ ಗೊತ್ತು, ಮನೆಗಿರ್ಬೋದು, ವ್ಯಕ್ತಿಗಿರ್ಬೋದು, ಮಾನವ ಸಂಪನ್ಮೂಲ. ಒಂದು ಮನೆಯಲ್ಲಿ 10 ಜನಗಳು ಇದ್ದುಕೊಂಡು ಎಲ್ಲ ಚೆನ್ನಾಗಿ ಓದ್ಬಿಟ್ಟು ಸೋಮಾರಿಗಳಾಗಿ ಬಿದ್ದಿದ್ರೆ ಮನೆ ಉದ್ಧಾರ ಆಗೋದಿಲ್ಲ. ಈ ಮಾತಿನಿಂದ ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ಸನ್ಯಾಸಿ ಮನಸ್ಸು ಮಾಡಿದ್ದೆ ಆದರೆ ಜಡ್ಡಿನಲ್ಲಿ ಬಿದ್ದಿರ್ತಕ್ಕಂಥ ಸಮುದಾಯಗಳನ್ನು, ಸಮಾಜವನ್ನು ಎಚ್ಚರಿಸಿದ್ದೇ ಆದರೆ ಅಂತಹ ಸಮಾಜ ಏನೆಲ್ಲ ಆಗಬಹುದು ಅನ್ನೋದಕ್ಕೆ ಶ್ರೀ ಆದಿಚುಂಚನ ಮಹಾಸಂಸ್ಥಾನ ಮಠ ಮತ್ತು ಶಿವಮೊಗ್ಗ ಶಾಖೆ ನೀವೆಲ್ಲರೂ ಕೂಡ ಕಾಣ್ತಾ ಇದ್ರಿ. ಇಷ್ಟೆಲ್ಲ ಕ್ರೆಡಿಟು ಪ್ರಸನ್ನ ಸ್ವಾಮಿಗಳಿಗೆ, ಪೂಜ್ಯ ಗುರುಗಳ ಆಶೀರ್ವಾದದಲ್ಲಿ ಹೋಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಂತಹ ಎತ್ತರಕ್ಕೆ ಬೆಳೆಸಿದಂತಹ ಒಂದು ಶ್ರೀಮಠ ನಿನ್ನೆ ತಾನೇ ನಾದೋಪಾಸನೆಯ ಮುಖಾಂತರ ಪುರಂದರದಾಸರನ್ನು ನೆನಪು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಸುಮಾರು ಜನ ಮಕ್ಕಳು ಅಲ್ಲಿಗೆ ನೀವು ಬಂದಿರಲಿಕ್ಕಿಲ್ಲ, ನೀವು ಕೂಡ ಬಂದಿರಲಿಕ್ಕಿಲ್ಲ. ವೇದೋಪನಿಷತ್ತುಗಳು ಜನಸಾಮಾನ್ಯ.